ಕೈ ಮುಗಿತೀವಿ, ನಾವು ಬೇಡ್ಕೋತಿದ್ದೀವಿ.
ಕಳೆದ ಇಪ್ಪತ್ತು ವರ್ಷಗಳಿಂದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಅತಿಥಿ ಉಪನ್ಯಾಸಕರ ಸೇವಾ ಸಕ್ರಮಾತಿಗೊಳಿಸಬೇಕೆಂದು ಒತ್ತಾಯಿಸಿ ಕಳೆದ ಮೂವತ್ನಾಲ್ಕು ದಿನಗಳಿಂದ ತರಗತಿಗಳನ್ನು ಬಹಿಷ್ಕರಿಸಿ ಅನಿರ್ದಿಷ್ಟ ಹೋರಾಟ ನಡೆಸುತ್ತಿರುವ ಉಪನ್ಯಾಸಕರು ಭಿನ್ನ ವಿಭಿನ್ನ ಪ್ರತಿಭಟನೆಗಳನ್ನು ನಡೆಸುತ್ತಿದ್ದಾರೆ. ಜಿಲ್ಲೆಗಳಿಗೆ ಭೇಟಿ ಕೊಟ್ಟ ಮಂತ್ರಿಗಳು ಸ್ಥಳೀಯ ಶಾಸಕರಿಗೆ ಮನವಿಗಳನ್ನ ಕೊಟ್ಟು ಸುಸ್ತಾದ ಉಪನ್ಯಾಸಕರು ಬಸ್ ನಿಲ್ದಾಣಗಳಲ್ಲಿ ಮಾಸ್ಕ್ಗಳನ್ನ ಹಂಚಿದ್ರು. ಜನನಿಬಿಡ ಪ್ರದೇಶಗಳಲ್ಲಿ ಕಡಿಮೆ ದರಕ್ಕೆ ಕರವಸ್ತ್ರ ವ್ಯಾಪಾರ ಮಾಡಿದ್ರು. ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವ ಉಪನ್ಯಾಸಕರು ಇಂತಹ ಸ್ಥಿತಿಗೆ ಇಳಿದಿದ್ದಾರೆ ಅನ್ನೋ ಮನವರಿಕೆ ಮಾಡಿಕೊಟ್ರು. ಮನ ಕರಗದ ಸರ್ಕಾರಕ್ಕೆ ಬುದ್ಧಿ ಕಲಿಸುವ ದೃಷ್ಟಿಯಿಂದ ಮೂವತ್ನಾಲ್ಕನೇ ದಿನ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮೈ ಮೇಲೆ ಸಗಣಿ ನೀರು ಸುರಿದುಕೊಂಡು ಬಟ್ಟೆ ಬಿಚ್ಚಿ ಅರೆಬೆತ್ತಲೆ ಪ್ರತಿಭಟನೆಯನ್ನು ನಡೆಸಿದ್ರು.
ಪಾಠ ಮಾಡೋ ಮೇಷ್ಟ್ರು ನಾನು ಹತ್ತೊಂಬತ್ತು ವರ್ಷ ಸೇವೆ ಮಾಡಿದ್ದೇನೆ. ನಾನು ಕುಟುಂಬ ನಿರ್ವಹಿಸೋಕೆ ಕಷ್ಟ ಆಗ್ತಿದೆ ನನಗೆ. ದಯಮಾಡಿ ಇಲ್ಲ ಸರ್, ನಾನು ನಾನು ಕಷ್ಟ ಮಾಡೋದು ನಾನು ಸರ್, ನಾನು ನಾನು ತೊಂದರೆ ಆಗ್ತಿದೆ. ನಾನು ಸಗಣಿ ಮೈ ಮೇಲೆ ಸುರ್ಕೊಳ್ಳೋದ್ರ ಮೂಲಕ.
ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಅರಿಕೆರೆ ಮುನಿರಾಜುರನ್ನ ತಡೆಯಲು ಬಂದ ಪೊಲೀಸರನ್ನು ಲೆಕ್ಕಿಸದೆ ಮೈ ಮೇಲೆ ಸಗಣಿ ನೀರು ಸುರಿದುಕೊಂಡ್ರೆ ಉಳಿದ ಪದಾಧಿಕಾರಿಗಳು ಬಟ್ಟೆ ಬಿಚ್ಚಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿದ್ದಾರೆ. K S Narayanaswamy, E news TV, Chikkaballapur.
ಬೇಕೇ ಬೇಕು, ಬೇಕೇ ಬೇಕು.